ರೈಟ್. ಇದ್ರ ಜೊತೆಗೆ ಈಗ ಮಂಡ್ಯದಲ್ಲಿ ಒಂದು ಇವತ್ತಿನ ವಿಶೇಷ ಚಿತ್ರಣ ನಾವು ನೋಡಿದ್ದು ಅಂದರೆ, ನೀವು ಕೂಡ ರಾಜಕಾರಣದಲ್ಲಿರೋರು ಸಂಸದರು, Kumaraswamy ಅವರು ಕೇಸರಿ ಶಾಲ್ ಹಾಕೊಂಡು ಬಂದಿರುವಂಥದ್ದು. Sumalatha ಅವರ ಪೊಲಿಟಿಕಲ್ ಸ್ಟ್ಯಾಂಡ್ ಏನಾಗಿರುತ್ತೆ? ಸಹಜವಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಈಗಾಗಲೇ ವಾಗ್ದಾಳಿ ನಡೀತಾ ಇದೆ. ನೀವು ಬಿಜೆಪಿನ ಬೆಂಬಲಿಸಿದ್ರಿ. ಬಿಜೆಪಿ ನಿರಂತರವಾಗಿ ಇದೇ ವಿಚಾರವನ್ನು, ಹಿಂದುತ್ವದ ವಿಚಾರವನ್ನು ಮುಂದಿಟ್ಕೊಂಡು ಮಂಡ್ಯದಲ್ಲೂ ಇವತ್ತು ಹೇಳಿಕೆಗಳನ್ನು ಕೊಟ್ಟಿದೆ. Sumalatha ಅವರು ಈ ಒಂದು ಸನ್ನಿವೇಶವನ್ನು ಯಾವ ರೀತಿ ನೋಡ್ತೀರಿ? ನೀವು ಬಿಜೆಪಿ ಸಪೋರ್ಟ್ ಮಾಡ್ತೀರಾ ಈ ವಿಚಾರದಲ್ಲಿ?
ಇಲ್ಲ, ಖಂಡಿತ ಬಿಜೆಪಿಗೆ ನನ್ನ ಬೆಂಬಲವನ್ನು ನಾನು ಕೊಟ್ಟಿದ್ದೆ, ನನ್ನ ಸಪೋರ್ಟಿಂಗ್ ಲೆಟರನ್ನು ಕೊಟ್ಟಿದ್ದೀನಿ. I believe in the leadership. ನಮಗೆ ಮೋದಿಜಿಯವರ ಒಂದು ಲೀಡರ್ಶಿಪ್ಪು, ಅವರ ಲೀಡರ್ಶಿಪ್ಪಲ್ಲಿ ನಮ್ಮ ದೇಶದಲ್ಲಿ ಆಗಿರುವಂಥ ಬದಲಾವಣೆ ಏನಿದೆ, ಅಭಿವೃದ್ಧಿ ಏನಿದೆ, ನಮ್ಮ ಕಣ್ಣಾರೆ ನಾವು ನೋಡ್ತಾ ಇದ್ವಿ. ಆ ಒಂದೇ ಕಾರಣಕ್ಕಾಗಿ ನಾನು ಅದೇ ರೀತಿಯ ಒಂದು ಡೆವಲಪ್ಮೆಂಟ್ ನನ್ನ ಕಾನ್ಸ್ಟಿಟ್ಯೂನ್ಸಿಲೂ ಆಗಬೇಕು, ಆ ಒಂದು ಬದಲಾವಣೆ ನಮ್ಮ ಜಿಲ್ಲೆಗೂ ತರಬೇಕು ಅನ್ನೋ ಆಸೆ ಇಟ್ಕೊಂಡೇ ನಾನು ಆ ಸಪೋರ್ಟ್ ಮಾಡಿದ್ದು. ಈವರೆಗೂ ನನ್ನಲ್ಲಿ ಏನೂ ಬದಲಾವಣೆ ಇಲ್ಲ. ಖಂಡಿತ ಬಿಜೆಪಿನೂ ನನ್ನ ಪರವಾಗಿ ನಿಂತ್ಕೊಳ್ಳುತ್ತೆ ಅನ್ನೋ ನಂಬಿಕೆ ನನಗೂ ಇದೆ. ಆ ರೀತಿ ಅದಕ್ಕೆ ವ್ಯತಿರೇಕವಾಗಿ ಯಾವುದೇ ಒಂದು ಡೈರೆಕ್ಷನು ಅಥವಾ ಇನ್ಫಾರ್ಮೇಷನು ನನಗಂತೂ ಇಲ್ಲ. ನೋಡೋಣ ಮುಂದಕ್ಕೆ ಏನಾಗುತ್ತೆ.
ನಿಮ್ಮ ಜೊತೆ ರೈಟ್. ಇದ್ರ ಜೊತೆಗೆ ಈಗ ಮಂಡ್ಯದಲ್ಲಿ ಒಂದು ಇವತ್ತಿನ ವಿಶೇಷ ಚಿತ್ರಣ ನಾವು ನೋಡಿದ್ದು ಅಂದರೆ, ನೀವು ಕೂಡ ರಾಜಕಾರಣದಲ್ಲಿರೋರು ಸಂಸದರು, Kumaraswamy ಅವರು ಕೇಸರಿ ಶಾಲ್ ಹಾಕೊಂಡು ಬಂದಿರುವಂಥದ್ದು. Sumalatha ಅವರ ಪೊಲಿಟಿಕಲ್ ಸ್ಟ್ಯಾಂಡ್ ಏನಾಗಿರುತ್ತೆ? ಸಹಜವಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಈಗಾಗಲೇ ವಾಗ್ದಾಳಿ ನಡೀತಾ ಇದೆ. ನೀವು ಬಿಜೆಪಿನ ಬೆಂಬಲಿಸಿದ್ರಿ. ಬಿಜೆಪಿ ನಿರಂತರವಾಗಿ ಇದೇ ವಿಚಾರವನ್ನು, ಹಿಂದುತ್ವದ ವಿಚಾರವನ್ನು ಮುಂದಿಟ್ಕೊಂಡು ಮಂಡ್ಯದಲ್ಲೂ ಇವತ್ತು ಹೇಳಿಕೆಗಳನ್ನು ಕೊಟ್ಟಿದೆ. Sumalatha ಅವರು ಈ ಒಂದು ಸನ್ನಿವೇಶವನ್ನು ಯಾವ ರೀತಿ ನೋಡ್ತೀರಿ? ನೀವು ಬಿಜೆಪಿ ಸಪೋರ್ಟ್ ಮಾಡ್ತೀರಾ ಈ ವಿಚಾರದಲ್ಲಿ?
ಇಲ್ಲ, ಖಂಡಿತ ಬಿಜೆಪಿಗೆ ನನ್ನ ಬೆಂಬಲವನ್ನು ನಾನು ಕೊಟ್ಟಿದ್ದೆ, ನನ್ನ ಸಪೋರ್ಟಿಂಗ್ ಲೆಟರನ್ನು ಕೊಟ್ಟಿದ್ದೀನಿ. I believe in the leadership. ನಮಗೆ ಮೋದಿಜಿಯವರ ಒಂದು ಲೀಡರ್ಶಿಪ್ಪು, ಅವರ ಲೀಡರ್ಶಿಪ್ಪಲ್ಲಿ ನಮ್ಮ ದೇಶದಲ್ಲಿ ಆಗಿರುವಂಥ ಬದಲಾವಣೆ ಏನಿದೆ, ಅಭಿವೃದ್ಧಿ ಏನಿದೆ, ನಮ್ಮ ಕಣ್ಣಾರೆ ನಾವು ನೋಡ್ತಾ ಇದ್ವಿ. ಆ ಒಂದೇ ಕಾರಣಕ್ಕಾಗಿ ನಾನು ಅದೇ ರೀತಿಯ ಒಂದು ಡೆವಲಪ್ಮೆಂಟ್ ನನ್ನ ಕಾನ್ಸ್ಟಿಟ್ಯೂನ್ಸಿಲೂ ಆಗಬೇಕು, ಆ ಒಂದು ಬದಲಾವಣೆ ನಮ್ಮ ಜಿಲ್ಲೆಗೂ ತರಬೇಕು ಅನ್ನೋ ಆಸೆ ಇಟ್ಕೊಂಡೇ ನಾನು ಆ ಸಪೋರ್ಟ್ ಮಾಡಿದ್ದು. ಈವರೆಗೂ ನನ್ನಲ್ಲಿ ಏನೂ ಬದಲಾವಣೆ ಇಲ್ಲ. ಖಂಡಿತ ಬಿಜೆಪಿನೂ ನನ್ನ ಪರವಾಗಿ ನಿಂತ್ಕೊಳ್ಳುತ್ತೆ ಅನ್ನೋ ನಂಬಿಕೆ ನನಗೂ ಇದೆ. ಆ ರೀತಿ ಅದಕ್ಕೆ ವ್ಯತಿರೇಕವಾಗಿ ಯಾವುದೇ ಒಂದು ಡೈರೆಕ್ಷನು ಅಥವಾ ಇನ್ಫಾರ್ಮೇಷನು ನನಗಂತೂ ಇಲ್ಲ. ನೋಡೋಣ ಮುಂದಕ್ಕೆ ಏನಾಗುತ್ತೆ.
ನಿಮ್ಮ ಜೊತೆ.